ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅಪಹಾಸ್ಯ ಮಾಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಷಾ ಅವರನ್ನ ಸಂಪುಟದಿಂದ ವಜಾಗೊಳಿಸುವಂತೆ ಒತ್ತಾಯಿಸಿ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಪರಿಶಿಷ್ಟ ಜಾತಿ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಕಾಂಗ್ರೆಸ್ ಪಕ್ಷದ ಹಿರಿಯ ಸಂಯೋಜಕರು ಹಾಗೂ ಹಿರಿಯ ಮುಖಂಡರಾದ ಎಫ್ಎಚ್ ಜಕ್ಕಪ್ಪನವರ್, ಕೇಂದ್ರ ಗೃಹ ಸಚಿವ ಅಮಿತ್ ಷಾ ಅವರು ಸಂಸತ್ ಅಧಿವೇಶನದಲ್ಲಿ ಅಂಬೇಡ್ಕರ್, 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 ಅಂಬೇಡ್ಕರ್ ಎಂದು ಹೇಳುವುದು ಒಂದು ಫ್ಯಾಷನ್ ಆಗಿಬಿಟ್ಟಿದೆ. ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಅಂಬೇಡ್ಕರ್ ಅವರ ಬದಲಿಗೆ ದೇವರ ಹೆಸರನ್ನ ತೆಗೆದುಕೊಂಡಿದ್ರೆ 7 ಜನ್ಮಕ್ಕೆ ಆಗುವಷ್ಟು ಸ್ವರ್ಗ ಸ್ಥಾನ ಸಿಗುತ್ತಿತ್ತು ಎಂಬ ಹೇಳಿಕೆ ಖಂಡನೀಯವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇಂಥ ಹೇಳಿಕೆ ನೀಡಿರುವ ಅಮಿತ್ ಷಾ ಅವರು ದೇಶದ ಅತ್ಯಂತ ಗೌರವ ಹೊಂದಿರುವಂತಹ ಬಹುಜನ ಸಮುದಾಯಕ್ಕೆ ಮಾಡಿದ ಅಪಮಾನ ಮಾತ್ರವಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದ ಭಾರತದ ಸಂವಿಧಾನಕ್ಕೆ ಮಾಡಿದ ಅಪಮಾನ ಕೂಡ ಆಗಿದೆ. ಸಂವಿಧಾನದ ಬಗ್ಗೆ ಮಾತನಾಡುವ ತಾವು ಅದೇ ಸಂವಿಧಾನದ ಅಡಿಯಲ್ಲಿ ಚುನಾಯಿಸಿ ಗೃಹ ಸಚಿವರಾಗಿರುವ ತಾವು ಮರೆತಿರುವಂತಿದೆ ಎಂದು ಹೇಳಿದರು.
ಹೋರಾಟ ಒಂದು ಅತಿ ನಿರ್ಣಾಯಕ ಸ್ಥಾನಕ್ಕೆ ಬಂದು ನಿಂತುಕೊಂಡಿದೆ. ಇಲ್ಲಿವರೆಗೆ ನಮ್ಮ ವಿರೋಧಿಗಳು ಅಂಬೇಡ್ಕರ್ ಅವ್ರನ್ನ ಹೊರಗೆ ಅವಮಾನ ಮಾಡ್ತಾ ಇದ್ರು. ಇವತ್ತು ನಮ್ಮ ವಿರೋಧಿಗಳು ರಾಜ್ಯಸಭೆಯಲ್ಲಿ ಅಮಿತ್ ಶಾ, ಕೇಂದ್ರ ಗೃಹ ಸಚಿವರವರು ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿ 17/12/2024ರ ರಾಜ್ಯಸಭಾ ಡಿಬೇಟ್ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರಿಗೆ ಬಹಿರಂಗವಾಗಿ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಅಂಬೇಡ್ಕರ್ ಅಂತ ಯಾಕೆ ನೀವು ಹೆಸರು ಹೇಳ್ತೀರಿ, ಅದೇ ಸಮಯ ದೇವ್ರ ಹೆಸರು ಹೇಳಿದ್ರೆ ನೀವು ನಿಮಗೆ ಪುಣ್ಯ ಸಿಗುತ್ತೆ ಅನ್ನುವಂಥದ್ದನ್ನ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಾರೆ. ಇದೊಂದೇ ಅವಮಾನ ಅಲ್ಲ, ಸಂವಿಧಾನ ಜಾರಿಯಾಗಿ 75 ವರ್ಷ ಆಗಿದೆ. ಅದೇ ಪಾರ್ಲಿಮೆಂಟ್ನಲ್ಲಿ ಬಿಜೆಪಿಯ ಪ್ರಧಾನಮಂತ್ರಿಗಳಾದಂಥ ಮೋದಿಯವರು ಮಾತನಾಡುವಾಗ ಸಂವಿಧಾನದ ಒಂದನೇ ತಿದ್ದುಪಡಿಯನ್ನು ಖಂಡಿಸಿದ್ದಾರೆ. ಸಂವಿಧಾನದ ಒಂದನೇ ತಿದ್ದುಪಡಿ ಏನು? ಸಂವಿಧಾನದ ಒಂದನೇ ತಿದ್ದುಪಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದ ತಕ್ಷಣ ಆರ್ಟಿಕಲ್ 14 ಪ್ರಕಾರ ಶಿಕ್ಷಣದಲ್ಲಿ ಯಾವುದೇ ರೀತಿಯಾದಂಥ ತಾರತಮ್ಯ ಇರಬಾರ್ದು, ಜಾತಿ ತಾರತಮ್ಯ ಇರಬಾರ್ದು, ಲಿಂಗ ತಾರತಮ್ಯ ಇರಬಾರ್ದು ಅಂತ ಅಂಬೇಡ್ಕರ್ ಬರೆದ್ರು. ಸರ್ಕಾರಿ ನೌಕರಿಯಲ್ಲಿಯೂ ಸಹ ಲಿಂಗ ತಾರತಮ್ಯ ಅದೇ ಆದ ತಾರತಮ್ಯ ಇರಬಾರ್ದು ಅಂತ ಬರೆದ್ರು.
ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಅಶೋಕ್ ದೊಡ್ಮನಿ ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ದೇಶದ ಗೃಹ ಸಚಿವ ಅಮಿತ್ ಷಾ ಅವರು ಗೃಹ ಸಚಿವ ಸ್ಥಾನದಲ್ಲಿರಲು ಯೋಗ್ಯರಲ್ಲ. ರಾಷ್ಟ್ರಪತಿ ಹಾಗೂ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇವರನ್ನ ಈ ಕೂಡಲೇ ಮಂತ್ರಿಮಂಡಲದಿಂದ ಸಂವಿಧಾನದ ಅಡಿಯಲ್ಲಿ ಚುನಾಯಿತನಾದ ಸಂಸದ ಸ್ಥಾನದಿಂದ ವಜಾಗೊಳಿಸುವಂತೆ ಆಗ್ರಹಿಸಿದರು.
ಈ ಸಂದರ್ಭದಲ್ಲಿ ಮುಖಂಡರಾದ ಮಹೇಶ್ ಹುಲ್ಲೆನ್ನವರ್, ವೆಂಕಟೇಶ್ ಸಗಬಾಲ್, ಅರ್ಜುನ್ ಪತ್ರೆನ್ನವರ್, ಮುದುಕೇಶ್ವರ ಮಾದರ್, ಶಂಕರ್ ದೊಡ್ಮನಿ, ಬಸವರಾಜ್ ಮಾದರ್, ಅರ್ಜುನ್ ಮಾದ್ರಮಡ್ಡಿ, ಮಾಲಾ ತುರಿಹಾಳ್, ಚಿದಾನಂದ್ ದೊಡ್ಮನಿ ಸೇರಿದಂತೆ ಹಲವಾರು ಮುಖಂಡರು, ಪರಿಶಿಷ್ಟ ಜಾತಿ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.